ಮೊದಲು ಅನಂತಕುಮಾರ್ ಹೆಗಡೆ ಅವ್ರನ್ನ ಎಲ್ಲರೂ ಒಯ್ದು ಮೆಂಟಲ್ ಆಸ್ಪತ್ರೆಗೆ ಸೇರಿಸ್ಬೇಕು. 5 ವರ್ಷ ಇವರು ಕಾಣೆಯಾಗಿದ್ದರು, ಎಲ್ಲಿ ಕೂಡ ಇರಲಿಲ್ಲ. ಇವತ್ತೊಂದು ದಿವಸ ಮತದಾರರಿಗೆ ಮೋತಿ ತೋರಿಸಿಲ್ಲ ಇವತ್ತು. ಈಗ ಚುನಾವಣೆ ಬಂದಮೇಲೆ ಈ ರೀತಿ ಹಿಂದೂ ಮುಸ್ಲಿಂ ಹೇಳಿಕೆ ಕೊಡೋ ಮೂಲಕ ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡ್ಲಿಕ್ಕೆ ಬಯಸಿದ್ದಾರೆ. ಹಿಂದೆ ಇವರು ಸಂವಿಧಾನವನ್ನು ತಿರ್ಸಬೇಕು ಅಂತ ಹೇಳಿದರು, ಇದೇ ಮಹಾಶಯರು ಸಚಿವರಾಗಿದ್ದಾಗಂತಾರೆ.
ಬದಲಾವಣೆ ಮಾಡೋದು.
ಸೊ ಇಂಥವ್ರ ಬಗ್ಗೆ ಭಾಳಷ್ಟು ಏನು ಮಾತನಾಡುವಂಥ ಅವಶ್ಯಕತೆ ಇಲ್ಲ. ಇವ್ರನ್ನ ಯಾರೂ ಗಂಭೀರವಾಗಿ ಪರಿಗಣಿಸೋದಿಲ್ಲ. ಇದು ಒಂದು ಅನಂತಕುಮಾರ್ ಹೆಗಡೆ ಎಂದು ಒಂದು ಚುನಾವಣೆ ಗಿಮಿಕ್ ಇದು.
ಸರ್, ಮೋದಿಯವ್ರ ಹೆಸರಿಗಾಗಿ ಮಾಡಲ್ಲ, ಕಾಂಗ್ರೆಸ್ನವರು ಸರ್ಕಲ್ಲಿಗೆ ಎಲ್ಲದಕ್ಕೂ ಗಾಂಧಿ ಫ್ಯಾಮಿಲಿ ಹೆಸರಿಡ್ತಾರೆ ಅಂತ ಹೇಳ್ತಾರೆ ಅನಂತಕುಮಾರ್ ಹೆಗಡೆ.
ಯಾರು ಅದೇ ಅವ್ರನ್ನ ನಿರ್ಲಕ್ಷ್ಯ ಮಾಡ್ರಿ, ಮೆಂಟಲ್ ಹಾಸ್ಪಿಟಲ್ ಸೇರಿಸಿ ಅವ್ರನ್ನ. ಮೊದಲು ಅನಂತಕುಮಾರ್ ಹೆಗಡೆ ಅವ್ರನ್ನ ಎಲ್ಲರೂ ಒಯ್ದು ಮೆಂಟಲ್ ಆಸ್ಪತ್ರೆಗೆ ಸೇರಿಸ್ಬೇಕು. 5 ವರ್ಷ ಇವರು ಕಾಣೆಯಾಗಿದ್ದರು, ಎಲ್ಲಿ ಕೂಡ ಇರಲಿಲ್ಲ. ಇವತ್ತೊಂದು ದಿವಸ ಮತದಾರರಿಗೆ ಮೋತಿ ತೋರಿಸಿಲ್ಲ ಇವತ್ತು. ಈಗ ಚುನಾವಣೆ ಬಂದಮೇಲೆ ಈ ರೀತಿ ಹಿಂದೂ ಮುಸ್ಲಿಂ ಹೇಳಿಕೆ ಕೊಡೋ ಮೂಲಕ ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡ್ಲಿಕ್ಕೆ ಬಯಸಿದ್ದಾರೆ. ಹಿಂದೆ ಇವರು ಸಂವಿಧಾನವನ್ನು ತಿರ್ಸಬೇಕು ಅಂತ ಹೇಳಿದರು, ಇದೇ ಮಹಾಶಯರು ಸಚಿವರಾಗಿದ್ದಾಗಂತಾರೆ.
ಬದಲಾವಣೆ ಮಾಡೋದು.
ಸೊ ಇಂಥವ್ರ ಬಗ್ಗೆ ಭಾಳಷ್ಟು ಏನು ಮಾತನಾಡುವಂಥ ಅವಶ್ಯಕತೆ ಇಲ್ಲ. ಇವ್ರನ್ನ ಯಾರೂ ಗಂಭೀರವಾಗಿ ಪರಿಗಣಿಸೋದಿಲ್ಲ. ಇದು ಒಂದು ಅನಂತಕುಮಾರ್ ಹೆಗಡೆ ಎಂದು ಒಂದು ಚುನಾವಣೆ ಗಿಮಿಕ್ ಇದು.
ಸರ್, ಮೋದಿಯವ್ರ ಹೆಸರಿಗಾಗಿ ಮಾಡಲ್ಲ, ಕಾಂಗ್ರೆಸ್ನವರು ಸರ್ಕಲ್ಲಿಗೆ ಎಲ್ಲದಕ್ಕೂ ಗಾಂಧಿ ಫ್ಯಾಮಿಲಿ ಹೆಸರಿಡ್ತಾರೆ ಅಂತ ಹೇಳ್ತಾರೆ ಅನಂತಕುಮಾರ್ ಹೆಗಡೆ.
ಯಾರು ಅದೇ ಅವ್ರನ್ನ ನಿರ್ಲಕ್ಷ್ಯ ಮಾಡ್ರಿ, ಮೆಂಟಲ್ ಹಾಸ್ಪಿಟಲ್ ಸೇರಿಸಿ ಅವ್ರನ್ನ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.